ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಕೆರೆ ಒಡಲು ತುಂಬುತ್ತಿದ್ದಾಳೆ ವರದೆ. ಸದ್ಯ ರಾಜ್ಯದಾದ್ಯಂತ ಉತ್ತಮ ಮಳೆ ಆಗುತ್ತಿದ್ದು ಹಾವೇರಿ ಜಿಲ್ಲೆಯಲ್ಲಿ ಹರಿದಿರುವ ವರದಾ ನದಿಯೂ ತುಂಬಿ ಹರಿಯುತ್ತಿದೆ. ಈ ನದಿ ನೀರಿನಿಂದ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲ್ಲೂಕಿನ ಬಾಲೆಹೊಸೂರಿನ ಮೂರು ಕೆರೆಗಳನ್ನು ತುಂಬಿಸುವ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ. ಯೋಜನೆಯಡಿ ಕಳೆದ ವರ್ಷದಿಂದ ಗ್ರಾಮದ ಜೋಕುಮಾರ ಕೆರೆ, ಹೊಸಕೆರೆ ಹಾಗೂ ದೊಡ್ಡ ಕೆರೆಗಳನ್ನು ತುಂಬಿಸಲಾಗುತ್ತಿದೆ. ಆದರೆ ಈ ವರ್ಷ ದೊಡ್ಡ ಕೆರೆ ದುರಸ್ತಿಗೆ ಬಂದಿರುವ ಕಾರಣ ಅದನ್ನು ಹೊರತುಪಡಿಸಿ ಉಳಿದ ಎರಡೂ ಕೆರೆಗಳಿಗೆ ವರದೆಯ ನೀರು ಹರಿದು ಬರುತ್ತಿದೆ. ಕೆರೆಗಳು ತುಂಬಿದರೆ ಅಂತರ್ಜಲಮಟ್ಟ ಹೆಚ್ಚಾಗಿ ಕೊಳವೆ ಬಾವಿಗಳಲ್ಲಿ ನೀರಿನ ಕೊರತೆಯಾಗುವುದಿಲ್ಲ. ಕೆರೆ ತುಂಬುತ್ತಿರುವುದು ಗ್ರಾಮಸ್ಥರಲ್ಲಿ ನೆಮ್ಮದಿ ಮತ್ತು ಖುಷಿ ಮೂಡಿಸಿದೆ. ವರದಿ ನಾಗರಾಜ ಹಣಗಿ, Prajadhwani Lakshmeshwar.